ಹಾಯ್, ಎಲ್ರಿಗೂ ನಮಸ್ತೆ. ಆ, ಈಗ ಕೆ ಎಸ್ ಆರ್ ಟಿ ಸಿದು ಮತ್ತೆ ಎಕ್ಸ್ಟೆಂಡ್ ಮಾಡಿದ್ದಾರೆ ಡೇಟು. ಅಂದರೆ ಜಾಬ್ ಡೇಟ್ ಅಲ್ಲ, ಟ್ರೈನಿಂಗ್ ಹೇಳಿದ್ದೆ. ಟ್ರೈನಿಂಗ್ ನಿಲ್ಲಿಸಿದ್ದಾರೆ ಸ್ವಲ್ಪ ದಿನ. ಈಗ ಪರಿಶೀಲನೆ ಮಾಡ್ತಾಯಿದ್ರು ಟ್ರ್ಯಾಕ್ ರೆಡಿ ಮಾಡೋಕ್ಕೆ ಅಂತ. ಅದು ಜನವರಿ ಎಂಡಿಗೆ ಇನ್ನು ಮತ್ತೆ ಆ, ಇರೋದು ಅಂತ ಹೇಳಿದ್ದಾರೆ ಇಂಟ್ರು. ಹಂಗಾಗಿ ಈಗ ಮತ್ತೆ ಟ್ರ್ಯಾಕ್ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಯಾರಾದರೂ ಅವಶ್ಯಕತೆ ಇದ್ದವರು, ತುಂಬ ಜನ ಫೋನ್ ಮಾಡ್ತಾಯಿದ್ರಿ, ಬನ್ನಿ. ಇದೆ. ಆ, ದೂರದಿಂದ ಬರೋರು, ಹೊರ ಹೊರಗಡೆ ವಿಜಯಪುರ, ಹುಬ್ಳಿ ಕಡೆಯಿಂದ ಬರೋರಿಗೆ ಆರು ಸಾವಿರ ಇರುತ್ತೆ ಅಮೌಂಟು. ಊಟ, ತಿಂಡಿ, ರೂಮೆಲ್ಲ ಅವ್ರದ್ದೇ ಇರುತ್ತೆ. ಹಾಸನಲ್ಲಿ ಉಳ್ಕೊಳ್ಳೋಕ್ಕೆಲ್ಲ ವ್ಯವಸ್ಥೆ ಇರುತ್ತೆ. ಆರು ದಿನಕ್ಕೆ ಆರು ಸಾವಿರ. ಲೋಕಲ್ ಅವರು, ಹಾಸನ ಅಕ್ಕಪಕ್ಕದವರು ಅಥವಾ ಅಪ್ ಆ್ಯಂಡ್ ಡೌನ್ ಮಾಡ್ತೀನಿ ಅನ್ನೋರಿಗೆ ನಾಲ್ಕು ಸಾವಿರದ ಇನ್ನೂರು ರೂಪಾಯಿ. ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ ಇರುತ್ತೆ. ಅಲ್ಲಿ ಉಳ್ಕೊಳ್ಳೋಕೆ ವ್ಯವಸ್ಥೆ ಇರಲ್ಲ. ಅವ್ರಿಗೂ ಸೇಮ್ ಆರು ದಿನ ಇರುತ್ತೆ. ಬೇಕಿದ್ದವ್ರು ಯೂಸ್ ಮಾಡ್ಕೊಳ್ಳಿ. ನಾನು ಸ್ಟಾಪ್ ಮಾಡಿದ್ದಾರೆ ಅಂತ ಹೇಳಿದ್ದೆ, ತುಂಬ ಜನ ಫೋನ್ ಮಾಡ್ತಾಯಿದ್ರಿ. ಈಗ ಮತ್ತೆ ಡೇಟ್ ಎಕ್ಸ್ಟೆಂಡ್ ಮಾಡಿದ್ದಾರೆ. ಟ್ರೈನಿಂಗ್ ಕೊಡ್ತಾರೆ, ಇನ್ನೊಂದು ತಿಂಗಳು ಟ್ರೈನಿಂಗ್ ಕೊಡ್ತಾರೆ. ಹೋಗೋರಿದ್ರೆ ಹೋಗಿ.